ಅಮ್ಮ ಅಡುಗೆ ಮಾಡ್ಕೊಂಡು ಚೆನ್ನಾಗಿ. ಹಲೋ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸ್ವಾಗತಂ ಸುಸ್ವಾಗತಂ.
ನಾನು ಹೋದ್ಸಲ ಹೊಲದಾಗಿ ಅಡುಗೆ ಮಾಡಿಬಿಟ್ಟು ನನಗೆ ತುಂಬ ಇಷ್ಟ ಆಗಿತ್ತು ವಾತಾವರಣದಲ್ಲಿ ಊಟ ಮಾಡೋದು. ಹಾಗಾಗಿ ಮತ್ತೆ ಇವತ್ತು ಹೊಲಕ್ಕೆ ಬಂದೀನಿ ಅಡುಗೆ ಮಾಡ್ಕೊಂಡು ತಿನ್ನೋದಕ್ಕೆ. ನಾವು ಬರೋಷ್ಟೊತ್ತಿಗೆ ಸಂಜೆ ಆಗಿಬಿಡ್ತು, ಹಾಗಾಗಿ ಲೇಟ್ ಆಗುತ್ತೆ ಇವತ್ತು ಅಡುಗೆ ಅಂತ ಅನಿಸುತ್ತೆ. ಆಗಲೇ ಟೈಮು ಐದೂವರೆ ಆಗೋಯ್ತು. ಬನ್ನಿ ಇವತ್ತು ಅಡುಗೆ ಮಾಡೋಣ. ಇವತ್ತು ಸಹ ನಮ್ಮ ಅಮ್ಮನ ಜೊತೆಗೇನೆ ಅಡುಗೆ ಮಾಡ್ತಾ ಇರೋದು. ಅಮ್ಮ, ಇವತ್ತು ಆ ಹೊಲದಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನೋಣ.
ಹ್ಞೂ, ತಿನ್ನೋಣ. ಇವತ್ತೇನು ವಿಶೇಷ?
ಇವತ್ತು ಬಿರಿಯಾನಿ ಮಾಡೋಣ.
ಆಹಾ, ತುಂಬ ಸೂಪರ್.
ಹಾಂ, ನೀನು ಒಲೆ ಹಚ್ತಾ ಇರು, ಅಷ್ಟೊತ್ತಿಗೆ ನಾನು ಹೋಗಿ ಬಾಳೆ ಎಲೆ ಕಿತ್ಕೊಂಡ್ ಬರ್ತೀನಿ.
ಹ್ಞೂ ಸರಿ.
ಹ್ಞೂ, ಬಾಳೆ ಎಲೆಯಲ್ಲಿ ಊಟ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಬೆನಿಫಿಟ್ ಇದೆ. ಹಾಗಾಗಿ ಹೊಲದಲ್ಲಿ ಊಟ ಮಾಡಬೇಕಾದ್ರೆ ನಾವು ಬಾಳೆ ಎಲೆಯಲ್ಲಿ ಊಟ ಮಾಡಿದ್ರೆ ಹೇಗೆ? ಹಾಗಾಗಿ ಬನ್ನಿ ಇವತ್ತು ಸಹ ಬಾಳೆ ಎಲೆ ಕಿತ್ಕೊಂಡು ಬಾಳೆ ಎಲೆ ಊಟ ಮಾಡೋಣ ಬನ್ನಿ. ನೋಡಿ ಎಷ್ಟು ಫ್ರೆಶ್ ಆಗಿದೆ ಬಾಳೆ ಎಲೆ. ಈ ಬಾಳೆ ಎಲೆನ ಕಿತ್ಕೊಳ್ಳೋಣ. ಹಾಗೆ ಇಲ್ಲಿ ನೋಡಿ ಬಾಳೆಗೊನೆ ಪುಟ್ ಪುಟ್ಟದಾಗಿ ಬಾಳೆ ಬಿಡ್ತಾ ಐತೆ. ಹೀಗೆ ಬಾಳೆ ಹೂವ ಇದು. ಬಾಳೆ ಎಲೆ ಊಟ ಯಾರಿಗೆಲ್ಲ ಇಷ್ಟ ಅವರೆಲ್ಲ ಕಮೆಂಟ್ ಮಾಡಿ. ಬನ್ನಿ ಪಾತ್ರೆಗೆ ಮಣ್ಣು ಹಚ್ಚೋಣ. ಮೊಸರು ಎಲ್ಲ ಹತ್ತೋದಿಲ್ಲ, ಹಾಗಾಗಿ ಹಚ್ಕೊಳ್ತಾ ಇದ್ದೀನಿ ಮಣ್ಣ. ನೀವು ಒಲೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಈ ರೀತಿ ಮಣ್ಣು ಹಚ್ಕೊಂಡ್ಬಿಡಿ ಪಾತ್ರೆಗೆ, ಅವಾಗ ಮೊಸೆ ಆಗೋದಿಲ್ಲ.
ಏ.
ಅಡಿಗೆ ಎಣ್ಣೆ, ಎಲ್ಲ ಥರದ ಮಸಾಲೆ, ಈರುಳ್ಳಿ, ಪುದೀನ, ಮೆಂತೆ, ಹಸಿಮೆಣಸಿನಕಾಯಿ.
ಅಮ್ಮ, ನಿನಗೆ ಬಿರಿಯಾನಿ ಇಷ್ಟನಾ ಇಲ್ಲ ಹಾಗೆ ಸಾಂಬಾರ್ ಇಷ್ಟ ಆಗುತ್ತಾ?
ಬಿರಿಯಾನಿ ಇಷ್ಟ, ತುಂಬ ಇಷ್ಟ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನನಗೆ. ಬಿರಿಯಾನಿ ಅಂದರೆ ಭಾಳ ಇಷ್ಟ. ಟೊಮಾಟೊ, ಶುಂಠಿ ಬೆಳ್ಳುಳ್ಳಿ, ರುಬ್ಬಿರುವ ಪಾಲಕ್, ಹೆಚ್ಚಿರುವ ಚಿಕನ್.
ಕಲ್ಲುಪ್ಪು, ಅರಿಶಿಣ, ನೀರ್ ಹಾಕೊಂಡು ಚಿಕನ್ನ ಬೇಯಿಸ್ಕೊಳ್ಳೋಣ. ಜೀರಾ ರೈಸು ಹಾಗೆ ಬಾಸುಮತಿ ರೈಸ್ನ ಎರಡು ಮಿಕ್ಸ್ ಮಾಡೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ ಬಿರಿಯಾನಿ. ಹಾಗಾಗಿ ಎರಡು ಮಿಕ್ಸ್ ಮಾಡಿ ರೈಸ್ ಮಾಡ್ಕೊಳ್ತಾ ಇರೋದು ನಾವು. ಅಮ್ಮ, ಈ ರೀತಿ ಸಂಜೆ ಅಡಿಗೆ ಮಾಡ್ಕೊಂಡು ತಿನ್ನೋದ್ರಿಂದ ಏನ್ ಅನ್ಸ್ತಿದೆ ಅದು ಹೊಲದಲ್ಲಿ?
ಏನಮ್ಮ? ತಂಪು ಗಾಳಿ ಅಲ್ಲ, ಅವಾಗ ನಮ್ಮಮ್ಮ ಹಿಂಗೆ ತಂಪೊತ್ನಾಗೆ ಅಡುಗೆ ಮಾಡ್ತಿತ್ತು.
ಹ್ಮ್
ತಣ್ಣ ಗಾಳಿ ತಿನ್ನಕ್ಕೆ ಭಾಳ ಚೆನ್ನಾಗಿರುತ್ತಲ್ಲ, ಅದಕ್ಕಾಗಿ ಮಾಡ್ಕೊಂಡು ತಿನ್ನಬೇಕು.
ಹಾ ಹ್ಮ್ ತುಂಬಾ ಚೆನ್ನಾಗಿರುತ್ತಲ್ಲ ಈ ವಾತಾವರಣದಲ್ಲಿ ಹೊಲದಲ್ಲಿ.
ಹ್ಞೂ, ತುಂಬ ಚೆನ್ನಾಗಿ ತಂಪಗಿರುತ್ತಲ್ಲ.
ಹಾ, ತಂಪಾನ ವಾತಾವರಣ ಅನ್ನು.
ಹಾಂ, ತಂಪಾದ ವಾತಾವರಣ. ಮತ್ತೆ
ಕೊತ್ತಂಬರಿ. ಅಮ್ಮ, ಈಗ ದಮ್ ಕಟ್ಕೊಳ್ಳೋಣ.
ಹ್ಞೂ, ದಮ್ ಕಟ್ಬೇಕಮ್ಮ.
ಹ್ಮ್. ಬಿರಿಯಾನಿ ರೆಡಿಯಾಗಿದೆ, ಘಮ ಘಮ ಅಂತಿದೆ, ತಿನ್ನೋಣ.
ಹ್ಞೂ, ತಿನ್ನೋಣ. ಸೂಪರ್ ಆಗೈತೆ ಇದು ಬಿರಿಯಾನಿ. ಆ ಹಾ ಹಾ ಹಾ.
ಪಾಲಕ್ ಸೊಪ್ಪು ರುಬ್ಬಾಕಿರೋದ್ರಿಂದ ಅದ್ರ ಟೇಸ್ಟ್ ತುಂಬಾನೇ ಚೆನ್ನಾಗಿದೆ. ಈ ರೀತಿ ನೀವು ಒಂದ್ಸಲ ಟ್ರೈ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ.